ಮಮ್ಮಿನೂ ರೆಡಿ ಆಗ್ಯಾರ, ಪಪ್ಪಾನು ರೆಡಿ ಆಗ್ಯಾರ. ಸೊ ಈಗ ಎಲ್ಲಿ ಹೊಂಟೇವಂತ ಮೋಸ್ಟ್ಲಿ ಈಗ ಹೇಳಂಗಿಲ್ಲ ನಿಮ್ಗೆ, ಕಾರ್ನಾಗ ಕುಂತನ I will let you. ಮತ್ತೊಂದು ಟಾಟಾ ಗಾಡಿ ಬಂದತ್ ಮನೆಗೆ. ಆಲ್ ರೈಟ್ ಸ್ನೇಹಿತರೆ, ಸೊ ಫೈನಲಿ ರೈಲ್ವೆ ಸ್ಟೇಷನ್ ಬಂತು.
ಇಷ್ಟೆಲ್ಲ ಆಗ್ಯಾವ ನೋಡ್ರಿ. ಸುಮ್ಮನೆ ನಿಮ್ಗೊಂದು ಮಾಹಿತಿಗಿರ್ಲಿ ಅಂತ ಹೇಳ್ತಿರೋದು ನಾನು.
ಆಲ್ಮೋಸ್ಟ್ ಎಷ್ಟು ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಟ್ರೈನಾಗ ಹತ್ತತೇನೋ ಏನೋ ಗೊತ್ತಿಲ್ಲ, but I am really excited.
ಇಲ್ಲ ಅಂದ್ರೆ ಜನ ಟ್ವಿಸ್ಟ್ ಮಾಡಿ ಏನೇನ ನಾಲ್ಕು ನಂಬರ್ನ ಪ್ರೊಜೆಕ್ಟ್ ಮಾಡ್ತಿರ್ತಾರೆ.
ಆಮೇಲೆ ಮ್ಯಾಲೆ ಹತ್ತದಂತೂ ಭಯಂಕರ ಮ್ಯಾಲೆ ಹತ್ತದ.
Welcome back to channel ಮುದ್ದು ವೀಕ್ಷಕರೇ. ಇವತ್ತು ನಮ್ಮ ಮಾಮ ಅವ್ರ ಮನೆಗೆ ಹೊಂಟೇವಿ, ನಮ್ಮ ಮಮ್ಮಿ ಅವರ ಫಸ್ಟ್ ಬ್ರದರ್. ಸೊ ಅಲ್ಲೇ ಜಾಸ್ತಿ ವ್ಲಾಗ್ ಮಾಡ್ತೇನೋ ಮಾಡಂಗಿಲ್ಲ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಬರ್ರಿ, welcome back. ಇವತ್ತಿನ ವ್ಲಾಗ್ ಹೆಂಗಿರ್ತೈತಿ ನೋಡೋಣಂತ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. Good morning, good morning Bengaluru ಮನೆಯಿಂದ. ಎತ್ತೆತ್ ಕೂಡಲೇ ಮಸ್ತ್ ಪ್ರೋಟೀನ್ ಕುಡಾತೀನಿ, ಯಾಕಂದ್ರೆ
ಹಾ, ಮಾಡ್ರಿ.
ಟ್ರಿಪ್ನಾಗಿದ್ದಾಗ ಅಥವಾ ಎಲ್ಲ ಅಡ್ಡಾಡೋ ಮುಂದೆ ಯೂಶ್ವಲಿ ಪ್ರೋಟೀನ್ ತಿನ್ನಕ್ಕೆ ಆಗಂಗಿಲ್ಲ ಜಾಸ್ತಿ.
ಅದೆಲ್ಲ ಮ್ಯಾಲಿನ ಮಷಿನ್ ಇಲ್ಲ, ಹೊಸ ಏನು ಬಿದ್ದಿಲ್ಲ.
ತಿನ್ಬೋದು, ಬಟ್ ಅಷ್ಟು ಈಸಿಲಿ ಆಕ್ಸೆಸಬಲ್ ಇರಂಗಿಲ್ಲ. ಸೊ
ಒಂದು ಹಸಿ ಅರ್ಬಿ ಮಾಡಿ ಬಂದ.
ಮಮ್ಮಿನೂ ರೆಡಿ ಆಗ್ಯಾರ, ಪಪ್ಪಾನು ರೆಡಿ ಆಗ್ಯಾರ. ಸೊ ಈಗ ಎಲ್ಲಿ ಹೊಂಟೇವಂತ ಮೋಸ್ಟ್ಲಿ ಈಗ ಹೇಳಂಗಿಲ್ಲ ನಿಮ್ಗೆ, ಕಾರ್ನಾಗ ಕುಂತನ I will let you ನೋಡೋಣ. ನೋಡ್ರಿ, ಇಲ್ಲೇ ಏನೂ ಇಲ್ಲ, ಯಾಕಂದ್ರೆ ಥೈಲ್ಯಾಂಡ್ನಾಗ ಒಮ್ಮೆ ಹಾರ್ಡ್ ಡಿಸ್ಕ್ ಬಿಟ್ಟು ಬಂದುಬಿಟ್ಟಿದ್ವಿ. ಆ್ಯಂಡ್ ಇಲ್ಲೂ ಏನಿಲ್ಲ, ಕಪಾಟ್ನಾಗೂ ಏನಿಲ್ಲ. Bye to this nice room, ಏನೂ ಬಿಟ್ಟಿಲ್ಲ. ಪಟ ಪಟ ಹೋಗೋಣಂತ. ಆ್ಯಂಡ್ ನೋಡ್ರಿ ಹೆಂಗಿತ್ತು ಹಂಗೆ ಎಲ್ಲ ಚಕ ಚಕ್ ಇಟ್ಟು ವಾಯ್ತಾ ಇದ್ದೀವಿ. ಆ್ಯಂಡ್ ಲೈಟ್ ಎಲ್ಲೈತಿ? ಇಲ್ಲೈತೆ. ಹ್ಞೂ ಹೋಗೋಣ, ಕ್ಯಾಬ್ ಬಂದತ್ ನೋಡ್ರಿ. So we are going to, ಆಮೇಲೆ ಹೇಳ್ತೀನಿ, ನೋಡಂಗಿಲ್ಲ. Right, let's go. Finally ಎಷ್ಟು ಲಘು ಟೈಮ್ ಹೋತು ಗೊತ್ತಾಗಲಿಲ್ಲ. ಯಾವಾಗ ಬಂದ್ವಿ, ಯಾವಾಗ ಹೊಂಟ್ವಿ, ಏನಿದೆ. ಛೇ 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 ಛೇ, ಮಾತಾಡೋಕ್ಕವಲ್ಲ.
ಸೊ ನಮ್ಮ ಸೈಡ್ದವ್ರು ಒಬ್ಬರು ಡ್ರೈವರ್ ಸಿಕ್ಕಿದ್ರು ರೀ. ಅವ್ರ ಕಷ್ಟ ಸುಖ ಹೆಂಗೈತಿ ಇಲ್ಲೇ, cost of living as a driver ಅಂತ ಡಿಸ್ಕಸ್ ಮಾಡ್ಕೋತ ಕೂತಿದ್ವಿ. ಯಾಕಂದ್ರೆ ನಮ್ಮ ಮಾಮನ ಮನೆ ಆಲ್ಮೋಸ್ಟ್ ಎರಡು ತಾಸು ಇತ್ತು.
ಆಲ್ ರೈಟ್ ಸ್ನೇಹಿತರೆ, ಆಲ್ಮೋಸ್ಟ್ ನಾವು ಮಾರ್ನಿಂಗು ಎಷ್ಟಕ್ಕೆ ಎಂಟೂವರೆಗೆ ಬಿಟ್ಟಿದ್ವಿ ಕಾಣುತ್ತೆ.
ಕೇಳಕ್ಕೂ ಹೋಗಿಲ್ಲ ನಾನು.
ಹೆಚ್ಚು ಕಡಿಮೆ around one hour fifteen minutes, ಒಂದೂವರೆ ತಾಸು ಹಿಡಿತು. ಆ್ಯಂಡ್ ನೋಡೋಣ ಇವತ್ತು ಮತ್ತು ಸಂಜೆಗೆ ಆಲ್ಮೋಸ್ಟ್ ನಾನು ಅಲ್ಲ ಮೇ ಮೊನ್ನೆ ರಿಕ್ಷಾನಾಗ ಹತ್ತನು ಆಲ್ಮೋಸ್ಟ್ ಒಂದು ಎರಡು ವರ್ಷ ಮೇಲೆ ಆಗಿತ್ತು ನಾ ರಿಕ್ಷಾದಾಗ ಹತ್ತಿಲ್ಲ. ಈಗ ಟ್ರೈನ್ಯಾಗಂತೂ ಹತ್ತಿ ಒಂದು ಮೂರು ನಾಲ್ಕು ವರ್ಷ ಆಗಿರ್ಬೇಕು ನಾ ಈಗ. ಸೊ ಇವತ್ತು ರಾತ್ರಿ ಟ್ರೈನ್ನಾಗ ಐತಿ ಜರ್ನಿ, ಸೀಟು ಕನ್ಫರ್ಮ್ ಐತಿ, ಸೊ ಟೆನ್ಷನ್ ಇಲ್ಲ. ಎಲ್ಲಕ್ಕಿಂತ ದೊಡ್ಡ ಟೆನ್ಷನ್ ಅಂದ್ರೆ ಮೆಜೆಸ್ಟಿಕ್ ಮುಟ್ಟೋದು.
ಲಘು ಹೊಂಟು ಬಿಡೋಣ.
ಲಘು ಅಂದ್ರೆ ಏನು ಐದಕ್ಕೆ ಬಿಡ್ಬೇಕು ಮಿನಿಮಮ್.
ಹೌದಾ?
ತ್ರೀ ಅವರ್ಸ್ ಬೇಕಪ್ಪ. ಎಲ್ಲಿದ್ರಿ ನೀವು? ಟ್ರಾಫಿಕ್ ಹತ್ತಂಗೆ ಗೊತ್ತಾಗತ್ತೆ ನಿಮ್ಗೆ. ನಾಲ್ಕು ತಾಕ್ ನಾಸ್ ಮೊದಲು ಬಿಟ್ಟ ನಂದು ಟ್ರೈನ್ ಮಿಸ್ ಆಗೈತಿ.
A few moments later.
ಸೊ ಹೊಸ ಆಡಿಯನ್ಸ್ಗೆ, ಹಳೆ ಆಡಿಯನ್ಸ್ಗಂತೂ ಗೊತ್ತಿರ್ತೈತಿ, ಇವರು ನಮ್ಮ ರವಿ ಮಾಮ, ಅಂದ್ರೆ ನಮ್ಮ ಮಮ್ಮಿಯವರ ಸೆಕೆಂಡ್ ಬ್ರದರ್, ಅಂದ್ರೆ ಫಸ್ಟ್ ಬ್ರದರ್, ಇಬ್ಬರು ಬ್ರದರ್ಸ್ ಅದಾರ. ಇವರು ಕಮಿಷನರ್ ಅದಾರ, ಗೊತ್ತೈತೆ ನಿಮ್ಗೆ. ಆ್ಯಕ್ಚುಲಿ ಜಾಸ್ತಿ ವ್ಲಾಗ್ ಮಾಡಿಲ್ಲ. First of all full exhausted ಆಗಿದ್ದೆ ಆ್ಯಂಡ್ ವ್ಲಾಗ್ ಮಾಡೋ ಪ್ಲ್ಯಾನೂ ಇರಲಿಲ್ಲ. ಹಿಂಗಾಗಿ ಜಾಸ್ತಿ ಇಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ.
ರೈಟ್, ಮತ್ತೊಂದು ಟಾಟಾ ಗಾಡಿ ಬಂದತ್ ಮನೆಗೆ. ಹೆಂಗೈತಪ್ಪ Tata E V? So finally Tiago E V ಹೊಡೆದೆ. It's really good. ನಮ್ಮ ರಾಜ ಮಾಮ, ನಮ್ಮ ಸಿದ್ದಮತ್ತನ ಮಗ ತೊಗೊಂಡಿದ್ದ. ಅದು ಇದಕ್ಕಿಂತ ಮೊದಲಿನ ಮಾಡಲ್, ಬಟ್ ಪವರ್ ಸೇಮೇ ಇರ್ಬೋದಲ್ಲ?
ಹ್ಮ್.
ಪವರ್ ಸೇಮ್ ಐತಿ, ಬಟ್ ಇಂಟೀರಿಯರ್ಸ್ ಇದ್ರದ್ದು ಟಾಪ್ ನಾಚ್ ಐತಿ. But twelve lakhs is pretty not justiciable, but fine. Sports ಮೋಡ್ನಾಗ it is we can justify. ಯಾಕೋ ನೀ ಯಾವಾಗ ನಾಚಾಕತ್ತಿ ವಿಡಿಯೋನಾಗ ಬರಂಗ?
ನಾ ಏನಂತಪ್ಪ.
So it's good and function ಎಲ್ಲ ಚಲೋ ಆಯ್ತು. ಪೂಜಾ ಎಲ್ಲ ಮಸ್ತ್ ಇತ್ತು. It was really very nice. Food ಅಂತೂ ಫಸ್ಟ್ ಎಕ್ಸೈಟೆಡ್ ಆಗಿದ್ದೆ ನಾನು. ಆಮೇಲೆ ಅಲ್ಲಿ ಹೋಗಿ ಕುಂತ ಮೇಲೆ ಯಾಕೋ ಮುಗಿಯವಲ್ತಿಲ್ಲ ಮುಗಿಯವಲ್ತಿಲ್ಲ, ಎಷ್ಟೋ ಕೊಂಡು ವೆರೈಟಿ ಅದ. ಅಯ್ಯಪ್ಪ, ನನಗೆ ಆಮೇಲೆ ವೆರೈಟಿ ಕನ್ಫ್ಯೂಸ್ ಅವು ಗೊತ್ತಾ. ಅವ್ರ ನುಗ್ಗಿಕಾಯಿ ಬಂತು, ನಮ್ಮಲ್ಲಿ ನಮ್ಮಲ್ಲಿ ಸಾರು ಮಾಡ್ತಾರೆ, ಇವ್ರದ್ದು ಪಲ್ಯ ಬಂತ. ಆಮೇಲೆ ಅಲ್ಲಿ ಸ್ವೀಟ್ ಬಂದತಿ. ನನ್ನ ಬಾಜುಕ ಇವ್ರ, ನಿಂಗೆ ಏನಾಗ್ಬೇಕು ಅವ್ರು ಬೆಳಗಾವ್ದವ್ರು, ಮಾಮ ಅಂತೀಯೋ ಅಂಕಲ್ ಅಂತೀಯೋ ಕಾಕ ಅಂತ ದೊಡ್ಡಪ್ಪನ ಅವ್ರ ಸ್ವೀಟ್ ಅಂತ ಸಾರು ಐತಲ್ರಿ ಸಾರು ಐತಲ್ರಿ ಅಂತ ನಾನೇ ಸ್ವೀಟ್ ರೀ ಅದು ಅಂತ.
ದೊಡ್ಡಪ್ಪ ಆಗ್ಬೇಕು.
But overall it was good event. First bike ನೋಡ್ರಿ, ಈಗ ಈಗ ನೋಡಿದ್ರೆ ನಾನು ಸಿ ಡಿ ಹಂಡ್ರೆಡ್ ನಾ ಇದ್ರ ಮ್ಯಾಲೆ ಅಡ್ಡಾಡ ಸಣ್ಣವ್ರಿದ್ದಾಗ. ವಾಹ್, ಅಮೇಝಿಂಗ್. ಲಿಟ್ರಲಿ ಎಷ್ಟಾಗೈತೆ ರನ್ನಿಂಗ್? Five lakh fifty four thousand. ಇಲ್ಲ, ಬರೀ ಫಿಫ್ಟಿ ಫೈವ್ ತೌಸಂಡ್ ಆಗೈತೆ. ಏನು ಹೇಳತ್ತಿ, ಇನ್ನೂ ಮಟ ಐತೆ. ಹ್ಯಾಟ್ಸ್ ಆಫ್. ಏನು ದಿವಸಗಳಿದ್ದಪ್ಪ, ಎಷ್ಟು ಲಘು ದೊಡ್ಡವರಾಗ್ತೇವೆ. ಲೂಟು ಏ ಒದರ್ತತೆ ಅದ.
A few moments later.
All right ಸ್ನೇಹಿತರೆ, ಸೊ ಫೈನಲಿ ರೈಲ್ವೆ ಸ್ಟೇಷನ್ ಬಂತು.
ಇಷ್ಟೆಲ್ಲ ಆಗ್ಯಾವ ನೋಡ್ರಿ. ಸುಮ್ಮನೆ ನಿಮ್ಗೆ ಮಾಹಿತಿಗೆ ಇರ್ಲಿ ಅಂತ ಹೇಳ್ತೇವೆ ನಾನು.
ಆಲ್ಮೋಸ್ಟ್ ಎಷ್ಟು ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಟ್ರೈನಾಗ ಹತ್ತತೇನೋ ಏನೋ ಗೊತ್ತಿಲ್ಲ, but I am really excited.
ಇಲ್ಲ ಅಂದ್ರೆ ಜನ ಟ್ವಿಸ್ಟ್ ಮಾಡಿ ಏನೇನ ನಾಟಕ ಮಾಡ್ದಂಗ್ ಪ್ರಾಜೆಕ್ಟ್ ಮಾಡ್ತಿರ್ತಾರೆ.
Railway station ಬಂತೋ ಬಂತೋ. ಫುಲ್ ಎಕ್ಸೈಟೆಡ್ ಆಗಿ ಸೀಟ್ ಹುಡುಕೊಂಡು ಹೋಗ್ಬೇಕಂತ ನಾ ಪ್ಲಾನ್ ಹಾಕತ್ತೇನ್ರಿ. ಲಿಟ್ರಲಿ ಬಂದ ಕೂಡಲೇ ಎಂಟ್ರ್ ಆದ್ಮೇಲೆ ಫಸ್ಟ್ ಸೀಟ್ ಇರ್ಬೇಕಾ ನಮ್ದು? ಅಲ್ಲ, ಪುಣ್ಯಕ್ಕೆ ಎ ಸಿ ಐತಿ, ಅದಕ್ಕೆ ಅದು ಕ್ಲೋಸ್ ಐತಿ. ಇಲ್ಲ ಡೋರ್ ಓಪನ್ ಇದ್ರೆ ಕೆಟ್ಟ ಕಿರಿಕಿರಿ ಅದು, ಹೌದಿಲ್ಲ? ಇಲ್ಲ, ಅಟ್ಲೀಸ್ಟ್ ಕ್ಲೋಸ್ ಐತಲ್ಲ. ಬಡಿಸ್ಕೊಂಡು ರಪ್ಪ ಅಂತ ತಲೆ ಹೊಡೆದೋಕತ್ತು. ನಂದೊಮ್ಮೆ ಆಗಿತ್ತಲ್ಲ, ರಾಜಸ್ಥಾನಕ್ಕೆ ಹೋಗಿದ್ನಲ್ಲ ಅವಾಗ, ಕಿಟಕಿಯಾಗ ಕೈ ಇಟ್ಟೆ ಮುರ್ ರಪ್ಪ ಮುರ್ಕೊಂಡ್ ಬಂದ್ಬಿಡುತ್ತದ. ಸತ್ತ ಹೋಗಿದ್ ನಾನು. ಇಲ್ಲಿಂದ ಗೊತ್ತಾಗವಲ್ತು ಇಂಡಿಯಾನಾಗ ಅದ ಅಂತ.
ಕಂಜೆಸ್ಟೆಡ್ ಐತಪ್ಪ ಟ್ರೈನ್. ಒಳ್ಳೆ ಮಾತ್ರ. ಆಮೇಲೆ ಮ್ಯಾಲೆ ಹತ್ತದಂತೂ ಭಯಂಕರ ಮ್ಯಾಲೆ ಹತ್ತದ ನಮ್ಗೆ. ಅಪ್ಪಾರ ನೋಡತ್ತಾನ, ವ್ಲಾಗ್ ಮಾಡತ್ತಾನ ಅಂತ. ಟ್ರೈನ್ ಎತ್ತರ ಮಾಡ್ಬೇಕಿಲ್ರಿ, ಜಾಗನೇ ಇಲ್ಲ ನನಗೆ ಇಲ್ಲಿ. ನೋಡ್ರ, ಪಿಲ್ಲೋ ಕೊಟ್ಟಾರ, ಬ್ಲ್ಯಾಂಕೆಟ್ ಕೊಟ್ಟಾರ, ಬಟ್ ನಿಲ್ಕ. This packet contains two bed sheets and one face towel. ಹಾಂ, ಏನೋ ಭಾಳ ಕೊಟ್ಟಾರಪ್ಪ ಇದ್ರ. Very nice, very nice.
ಮಜೇದಾರ್ ಐತಿ, ಮಜೇದಾರ್.
ಸೀಟ್ ಅನಾಹುತ ಕಂಜೆಸ್ಟೆಡ್ ಇತ್ತು ರೀ. ಫೈನಲಿ ಇಲ್ಲಿ ಬಂದೇನಿ. ಇಲ್ಲೊಂದು ಐತೆ, ಇದು ಸ್ವಲ್ಪ ಸ್ಪೇಷಿಯಸ್ ಐತಿ. ಇದು ಭಾಳ ಕಡಿಮೆ ಆಗ್ಬಿಡ್ತೈತೆ ಇಲ್ಲಿ ಮ್ಯಾಲೆ ನನ್ನ ಹೈಟ್ಗಂತೂ. ಹ್ಞೂ
One eternity later.
Finally first class ನಿದ್ದೆ ಆತು ನೋಡ್ರಿ, ಭಾರಿ ಮಜಾ ಬಂತು.
Cheers, good morning.
Safari ಬಂತ ಬಂತ.
All right ಸ್ನೇಹಿತರೆ, ಹೆಂಗಿತ್ತು ಇವತ್ತು ನಮ್ಮ vlog? Short and sweet. Hope ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಭಾಳ ಲಾಸ್ಟ್ ವ್ಲಾಗ್ನಾಗ ಭಾಳ ಜನ ತುಂಬ ಮಸ್ತ್ ಮಸ್ತ್ ಕಮೆಂಟ್ಸ್ ಹಾಕಿದ್ರಿ. ಬರ್ರಿ, ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡುವಂತ. ನಮ್ಮ ಜ್ಯೋತಿಯವ್ರು ಅಂತಾರ, "Congratulations ma'am for being grandparents. You are so nice Akash bro" ಅಂತ. Thank you so much ಜ್ಯೋತಿ ಅವರೇ. ಆ್ಯಂಡ್ ಬನ್ನಿ, ನಮ್ಮ ನೆಕ್ಸ್ಟ್ ಕಮೆಂಟ್ ನೋಡೋಣ ಅಂತ. ಬಸವನ್ ಗೌಡ ಪಾಟೀಲ್ ಅವ್ರು ಅಂತಾರೆ, "You are really lucky bro. I love your family and you also. You are very humble. Thank you so much and I really like your vlogs" ಅಂತ ಇದ್ದಾರೆ. "Papa is innocent. May God bless you" ಅಂತ. ಹೌದ್ರಿ, ನಮ್ಮ ಪಪ್ಪ ಇನ್ನೋಸೆಂಟ್ ಅಂತಂದ್ರೆ ಒಟ್ಟು ಅದಾರ. Usually dads are always innocent ಅಂತಂದ್ರೂ ಪರವಾಗಿಲ್ಲ ಅಂತ ಹೇಳ್ತಾ, ನಮ್ಮ ರೇಷ್ಮಾ ಪಾಟೀಲ್ ಅವ್ರ ಹತ್ರ, "Best son, best husband and surely will be best father also. Thank you so much" ಅಂತ ಹೇಳ್ತಾ, ಆಲ್ರೈಟ್ ಸ್ನೇಹಿತರೆ, ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮ್ ಆದ ಎಪಿಸೋಡ್ ಶಾರ್ಪ್ ಎಂಟು ಗಂಟೆಗೆ ಸಿಗೋಣ. ಅಂಟಿಲ್ then, ಸರ್ವೇ ಜನ ಸುಖಿನೋ ಭವಂತು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಬಾಯ್.